ನಮಸ್ಕಾರ. ಈಗ ನಾವು ಇವತ್ತು ಏನು ಬಗ್ಗೆ ಮಾತಾಡ್ಕೊಳೋದು, ವಿಭೂತಿ ಹಚ್ಕೊಳೋದು. ವಿಭೂತಿ ಅಥವಾ ತಿಲಕ ಅಥವಾ ಬೊಟ್ಟು, ಕುಂಕುಮ ಅದು ಹಚ್ಕೊಳೋದು, ಅದರ ಬಗ್ಗೆ ನಾವು ಮಾತಾಡ್ಕೊಂಡ್ವ. ಅದು ಹೇಗೆ ಅಂದರೆ, ಅದು ಒಂದು ನಾವೇನೋ ಭಕ್ತಿಯಿಂದ ನೆತ್ತಿಗೆ ಇಟ್ಕೋಬೇಕು ಹಂಗಂತಲ್ಲ ಅನ್ಕೊಂಡು, ಅದೆಲ್ಲ it is related to Varma points. ಅದು ಹೆಂಗೆ ಅಂದರೆ, ಮನುಷ್ಯ ಬಂದ್ಬಿಟ್ಟು ಈಗ ಯಾರಾದರೂ ಮಹದೇಶ್ವರನ ಭಕ್ತರನ್ನ ನೋಡಿ ಅವ್ರು ಏನು ಮಾಡ್ತಾರೆ ಅಂದರೆ, ಆ ಕಾಲದಲ್ಲಿ ಸುಮಾರು ಏನು ಮಾಡಿದ್ರೆ ಬಾ ಅಥವಾ ಈ ಪು ದೇವಸ್ಥಾನದಲ್ಲಿ ಪೂಜೆ ಮಾಡುವ ಪುರೋಹಿತರು, ಈಶ್ವರನ್ನೇ ಮಾಡುವಂಥವ್ರು, ಅಥವಾ ಈಶ್ವರನ್ನೇ ಮಾಡೋರು ಪರ್ಟಿಕ್ಯುಲರಾಗಿ ನೋಡಿರಿ ನೀವು, ವಿಷ್ಣು ಮಾಡೋದಂಥವ್ರು ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ವಿಭೂತಿ ನತ್ತಿನಲ್ಲಿ ಎಷ್ಟು ಮೂರು ಪಟ್ಟೆ ಎಳಿತಾರಲ್ಲ, ಅಥವಾ ಏನು ಒಂದೇ ಒಂದು ನೆತ್ತಿನಲ್ಲಿ ಮಾತ್ರ ಒಂದು ಬಟ್ಟಿಕ್ತಾರಲ್ಲ, ಅದಾಗಲಿ, ಅಥವಾ ಭುಜದ ಮೇಲೆ, ಮತ್ತು ಕೈಗಳ ಮೇಲೆ, ಹೊಟ್ಟೆ ಮೇಲೆ ಅದೆಲ್ಲ ಇಟ್ಕೊತಾರಲ್ಲ, ಹಾಗೆ ಅದು ಏನಕ್ಕೆ ಅಂತಂತಂದರೆ it is related to Varma points. ಅದು ತಿಲರ್ಥ ವರ್ಮ ಅಂತಂತೆಲ್ಲ ಹೇಳ್ತಾರೆ. ಏನಕ್ಕೆ ಅಂದರೆ ನೆತ್ತಿನಲ್ಲಿ ಬಟ್ಟಿಕ್ಕಂತಾರಲ್ಲ ನಾವು, ಅದು ಯಾವ ಬೆಟ್ಟಿನಲ್ಲಿ ಇಟ್ಕೋಬೇಕು ಅಂತಂತೆಲ್ಲನೂ ಅದಕ್ಕೆ ಒಂದಕ್ಕೆ ಒಂದು ಇಂಟರ್ಲಿಂಕ್ ಇರ್ತದೆ. ಸೊ ಇದೆಲ್ಲ ಹಚ್ಕೊಳೋದು ಏನಾಗುತ್ತೆ ಅಂತಂದರೆ, ಬೆಳಿಗ್ಗೆ ಎದ್ದು ಎಲ್ಲ ಸ್ನಾನ ಮಾಡಿ ಬೊಟ್ಟಿಟ್ಟು ದೇವರಿಗೆ ನಮಸ್ಕಾರ ಹಾಕೋದು, ಅದೊಂದು ಒಂದು ಭಕ್ತಿ, ಒಂದು ಒಳ್ಳೆ ಮನಸ್ಸಿಗೆ ಒಂದು ಆಹ್ಲಾದಕರ, ಒಂದು ಒಳ್ಳೆಯದು ನೆಮ್ಮದಿ ಸಿಗಲಿ ಅಂತಂತೇಳಿ. ಬಟ್ ಆದರೆ ಅದರಲ್ಲಿ ಇದ್ದ ಪರ್ಸ್ಪೆಕ್ಟಿವಲ್ಲಿ ಏನಂತಂದರೆ, it is purely Varma related. ಅದು ಹೆಂಗೆ ಅಂದರೆ, ನಾವು ಉಜ್ಕೊಂಡಾಗ ಅದನ್ನು ಜೋರಾಗಿ ಹಾಕಿ ಹಿಂಗೆ ಬಳ್ಕೊಂಡಾಗ ಏನಾಗುತ್ತೆ ಅಂದರೆ, ಅಲ್ಲಿ ಪಾಯಿಂಟ್ಸ್ ಇರ್ತದೆ, ಅಲ್ಲಿ ಆ್ಯಕ್ಟಿವೇಟ್ ಆಗ್ತದೆ. ಹಾಗೇ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಕಡೆ ಯಾವುದು ಉತ್ತರ ಕರ್ನಾಟಕ ಕಡೆ ಅಥವಾ ತಿರುವಣ್ಣಾಮಲೈ ಕಡೆ ಎಲ್ಲ ಹೋದ್ರೆನ ತಲೆ ಸುತ್ತಕ್ಕೂ ಮಣಿ ಇಟ್ಕೊಂಡಿರ್ತಾರೆ, ಅಥವಾ ನಮ್ಮ ರಟ್ಟೆನಲ್ಲಿ ಮಣಿ ಇಟ್ಕೊಂಡಿರ್ತಾರೆ, ಕೈಗೆ ಮಣಿ ಹಾಕ್ಕೊಂಡಿರ್ತಾರೆ, ಕಾಲಿಗೆ ಮಣಿ ಹಾಕ್ಕೊಂಡಿರ್ತಾರೆ, ಕತ್ತಿಗೆ ಮಣಿ ರುದ್ರಾಕ್ಷಿ ಹಾಕ್ಕೊಂಡಿರ್ತಾರಲ್ಲ. ಸೊ ಅದೆಲ್ಲ ಏನಂದರೆ ವರ್ಮ ಪಾಯಿಂಟ್ಸ್ ಅಷ್ಟೇ. ಅದೆಲ್ಲನೂ ಅದೆಲ್ಲನೂ it regulates ಇದು ಏನೋ ಪ್ರಾಣನೇ ರೆಗ್ಯುಲೇಟ್ ಮಾಡ್ತದೆ. ಹಾಗಾಗಿ ಇದು ಏನಕ್ಕೆ ಅಂತಂತಂದ್ರೆಗನ ಈ ಥರ ನಾವು ಏನೋ ಬೇರೆ ಇದಕ್ಕೆ ಅಂತಂತೇಳಿ ವಿಭೂತಿ ಹಚ್ಕೊಳೋದು ಅಂತಂತೇಳಿ ಅಂದ್ಕೊಂಡಿರ್ತಾರೆ ಕೆಲವರು. ಸೊ ಇದನ್ನೇ ಡೈಲಿ ಅಪ್ಲೈ ಮಾಡೋದ್ರಿಂದನೂ ವಿಭೂತಿ ಇಟ್ಕೊಂಡ್ರೆ ನೋ ಭೀತಿ ಅಂತೆಲ್ಲ ಹೇಳ್ತಾರಲ್ಲ, ಹಾಗೆ ಅದು ಒಂದಿದೆ. ಬಟ್ಟು ಮೇಯ್ನು ಇದು ಬಂದು ವರ್ಮ ಪಾಯಿಂಟ್ಸ್ ಆ್ಯಕ್ಟಿವೇಟ್ ಆಗಲಿಕ್ಕೆ, ಆರೋಗ್ಯವಾಗಿ ಮನುಷ್ಯ ಇರಲಿಕ್ಕೆ ಅಂತಂತೇಳಿ. ಸೊ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಈ ಥರ ಇಟ್ಟು ಹಚ್ಚೋದಕ್ಕೆ ಪ್ರ್ಯಾಕ್ಟೀಸ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ ಔಷಧಿ, ಕ್ಯಾನ್ಸರ್ಗೆ ಆಗಲಿ ಅಥವಾ ಯಾವುದು ಮಾಡ್ರನ್ ಸೈನ್ಸಲ್ಲಿ ಕ್ಯೂರ್ ಆಗಿಲ್ಲ, ಆಗ್ತಾ ಇಲ್ಲ, ಅದಕ್ಕೆ ಔಷಧಿ ಇಲ್ಲ ಅಂತಂತಂತ ತುಂಬ ಕಷ್ಟದಲ್ಲಿರುವಂಥವ್ರಿಗೆ ನಮ್ಮಲ್ಲಿ ಸಣ್ಣ ಪ್ರಮಾಣದಲ್ಲಿ ಊಟವಾಗಿ ಕೊಡ್ತೀರಿ. ಯಾರಾದರೂ ಬೇಕಾದರೆ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು, ಅದನ್ನೇ ಉಪಯೋಗಿಸ್ಕೋಬೋದು. Thank you.